Hey friends, welcome to my cam YouTube channel. ಇವತ್ತು ಊಟಕ್ಕೆ ಒಂದು ಬದನೆಕಾಯಿಯ ಸುಟ್ಟಾಕಿದ ಗೊಜ್ಜಿ ಮಾಡುವ ಅಂತ ಹೇಳಿದ್ದೇವೆ. ಆ್ಯಕ್ಚುಲಿ ಎಂತಂತ ಹೇಳಿದ್ರೆ, ನಮ್ಮ ಹಿತ್ತಿಲಲ್ಲಿ ಸ್ವಲ್ಪ ಬದನೆಕಾಯಿ ಆಗಿದೆ. ಅಲ್ಲಿಂದ ಫ್ರೆಶ್ ಬದನೆಕಾಯಿಯನ್ನು ಕೊಯ್ದು ಅದನ್ನು ಸುಟ್ಟಾಕಿ ಒಂದು ಗೊಜ್ಜಿ ಮಾಡುವ ಅಂತ ಹೇಳಿ ಇವತ್ತು. ಸೊ ಈಗ ಬನ್ನಿ, ನಾವು ನಮ್ಮ ಹಿತ್ತಿಲಲ್ಲಿ ಆದ ಈ ಬದನೆ ಸಸಿ ಎಂತ ಉಂಟು ಅಥವಾ ಬದನೆಕಾಯಿ ಎಷ್ಟಾಗಿದೆ ಅಂತ ನೋಡುವ. ಅಮ್ಮ ಬದನೆ ಯಾವುದು? ಅಮ್ಮ ಕೊಯ್ದಲ್ಲ. ಸೊ ಈಗ ಅಮ್ಮ ಬದನೆಕಾಯಿಯನ್ನು ಕೊಯ್ತಾರೆ. ಒಂದು ಸಾಕಾ?
ಸಾಕು.
ಸೊ ಇವತ್ತಿಗೆ ಇದು ಒಂದು ಬದನೆಕಾಯಿ ನಾವು ಸುಟ್ಟು ಹಾಕುವ ಅಂತ ಹೇಳಿದ್ರೆ, ಈಗ ಪೇಟೆಯಿಂದೆಲ್ಲ ತಂದರೆ ಸುಟ್ಟು ಹಾಕ್ಲಿಕ್ಕೆ ಆಗುದಿಲ್ಲ, ಅದರಲ್ಲಿ ಹುಳ ಇರ್ತದೆ. ಈಗ ಇದು ಮನೆಯಲ್ಲಿ ಆದದಾದ ಕಾರಣ ಇದನ್ನೊಂದು ಸುಟ್ಟು ಹಾಕಿ ಒಳ್ಳೆ ಗೊಜ್ಜು ಮಾಡುವ. ಆ್ಯಕ್ಚುಲಿ ಬದನೆಕಾಯಿ ಗೊಜ್ಜನ್ನು ಸುಟ್ಟಾಕಿ ಮಾಡಿದರೆ ಒಳ್ಳೇದಾಗ್ತದೆ. ಸುಟ್ಟಾಕುದು ಅಂತ ಹೇಳಿದ್ರೆ ಈ ಬೆಂಕಿಯ ಒಲೆಯಲ್ಲಿ ಕೆಂಡದ ಇದರಲ್ಲಿಟ್ಟು ಸುಟ್ಟಾಕುವಂಥದ್ದು. ಒಲೆಯಲ್ಲಿ ಕೆಂಡ ರೆಡಿ ಉಂಟು, ಇದನ್ನೀಗ ಕೆಂಡದಲ್ಲಿ ಇಟ್ಟು ಸುಟ್ಟಾಕುವಂಥದ್ದು. ಇದನ್ನು ಎಷ್ಟೊತ್ತು ಬೇಕಮ್ಮ?
ಕಾಲು ಗಂಟೆ ಬೇಕು, ಮತ್ತೆ ಪುನಃ ತಿರುಗಿಸಿ ಮಾಡಬೇಕು ಮ್ಯಾಗ ನೋಡಿ.
ಒಂದು ಕಾಲು ಗಂಟೆ ಆದಮೇಲೆ ಇದನ್ನು ಪುನಃ ತಿರುಗಿಸಿ ಇಡಬೇಕು ಅಂತ ಹೇಳಿದ್ರೆ, ಈಗ ಕೆಂಡ ಅಡಿಗೆ ಮತ್ತು ಸ್ವಲ್ಪ ಸೈಡಿಗೆ ತಾಗ್ತಾ ಉಂಟು. ಸ್ವಲ್ಪ ತಾಗುವಾಗ ಇದನ್ನು ಪುನಃ ತಿರುಗಿಸಿಡ್ಬೇಕು. ಇದೀಗ ಇದನ್ನೀಗ ಒಮ್ಮೆ ತಿರುಗಿಸಿಟ್ಟದ್ದು ಒಂದು ಐದು ನಿಮಿಷ ಆಯ್ತು ಈಗ ಇಟ್ಟು. ಅದು ನೋಡಿಕೊಂಡು ತೆಗಿಸ್ಬೇಕಂತ ಹೇಳಿದ್ರೆ ಬೆಂಕಿ ಸ್ವಲ್ಪ ಜಾಸ್ತಿ ಇದ್ರೆ ಸ್ವಲ್ಪ ಬೇಗ ಬೇಯ್ತದೆ. ಬೆಂಕಿ ಅಂತಲ್ಲ, ಕೆಂಡ. ಈಗ ಇನ್ನು ಬದನೆ ಆದ್ಮೇಲೆ ನೀರುಳ್ಳಿ ಮತ್ತೆ ಮೆಣಸನ್ನು ಕೂಡ ಹಾಗೆ ಸುಟ್ಟು ಹಾಕುವ ಅಂತೇಳಿ. ಸುಟ್ಟು ಹಾಕಿದ್ರೆ ಅದರ ಒಂದು ರುಚಿಯೇ ಬೇರೆ. ಹಾಗೆ ಬದನೆ ಒಟ್ಟಿಗೆ ನೀರುಳ್ಳಿಯನ್ನು ಮತ್ತೆ ಮೆಣಸನ್ನು ಕೂಡ ಸುಟ್ಟು ಹಾಕುದು ಈಗ ಇಲ್ಲಿ. ಅದನ್ನು ಸ್ವಲ್ಪ ಆಚೆ ಈಚೆ ಮಾಡಿಕೊಳ್ಬೇಕು. ಸ್ವಲ್ಪ ಹೊತ್ತಾಗ್ತಾ ಇದ್ದಾಗ ಒಂದು ಹೊಡೆ ಬೆಂದ್ರೆ ಇನ್ನೊಂದು ಹೊಡೆಯನ್ನು ತಿರುಗಿಸಿ ಇಡ್ಬೇಕು. ಮೆಣಸಾಗಿದೆ, ಮೆಣಸು ಸ್ವಲ್ಪ ಬೇಗ ಆಗ್ತದೆ. ಬದನೆ ಕೂಡ ಆಗಿದೆ, ಒಳ್ಳೆ ಬೆಂದಿದೆ. ಇನ್ನು ನೀರುಳ್ಳಿ ಬಾಕಿ. ನೀರುಳ್ಳಿ ಸಹ ಆಗಿದೆ ಈಗ, ಎಲ್ಲವನ್ನು ತೆಗ್ದಾಯ್ತು. ಇದೀಗ ತುಂಬಾ ಬಿಸಿ ಉಂಟು. ಇನ್ನು ಸ್ವಲ್ಪ ತಣದ ಮೇಲೆ ಇದರ ಸಿಪ್ಪೆಲ್ಲ ತೆಗೆದು ಇದನ್ನು ಕೊಚ್ಚಿ ಮತ್ತೆ ಒಂದು ಗೊಜ್ಜಿ ಮಾಡುದು. ಸ್ವಲ್ಪ ಹೊತ್ತು ಇದನ್ನು ತಣಿಲಿಕ್ಕೆ ಬಿಡುವ. ಈಗ ಸ್ವಲ್ಪ ಹುಳಿಯನ್ನು ಹೀಗೆ ಇಲ್ಲಿ ನೀರಿನಲ್ಲಿ ಹಾಕಿ ಇಟ್ಟುಕೊಂಡಿದ್ದೇವೆ. ಅಂದ್ರೆ ಇದನ್ನು ಮತ್ತೆ ಹಿಂಡಿ ಈ ನೀರನ್ನು ಒಂದು ಪಾತ್ರೆಗೆ ಇಲ್ಲಿ ಹಾಕಿಕೊಳ್ಳೋದು. ಹಾಗೆ ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಬೇಕು. ಆಮೇಲೆ ಇದಕ್ಕೆ ಬದನೆ ಮತ್ತೆ ನೀರುಳ್ಳಿ ಅಂತೆಲ್ಲ ಆಗ ನಾವು ಕೆಂಡದಲ್ಲಿ ಬೇಯಿಸಿದುಂಟಲ್ಲ, ಸುಟ್ಟು ಹಾಕಿದುಂಟಲ್ಲ, ಅದನ್ನು ಇದಕ್ಕೆ ಹಾಕಿಕೊಂಡ್ರೆ ಆಯ್ತು.
ಸ್ವಲ್ಪ ರುಚಿಗೆ ತಕ್ಕ ಹಾಗೆ ಉಪ್ಪು, ಹುಳಿಯ ನೀರು, ಆಗ ನಾನು ಹೇಳಿದಾಗೆ ಹುಳಿಯನ್ನು ಹಿಂಡಿಕೊಂಡಂಥ ನೀರನ್ನು ಹಾಕಿದರೆ ಸಾಕು. ಇದರ ಸಿಪ್ಪೆಯನ್ನು ತೆಗೆದುಕೊಳ್ಬೇಕು ಹೀಗೆ. ಎಲ್ಲ ಸರಿಯಾಗಿ ಬೆಂದಿದೆ. ಇದರ ಸಿಪ್ಪೆಯನ್ನು ಹೀಗೆ ತೆಗೆದುಕೊಳ್ಬೇಕು. ನೀರುಳ್ಳಿಯನ್ನು ಸ್ವಲ್ಪ ಹೀಗೆ ಕೊಚ್ಚಿಕೊಂಡ್ರೆ ಆಯಿತು. ಬದನೆಯನ್ನು ಹಾಗೆ ಸೌಟಿನಲ್ಲಿ ಕಿವುಚಿಕೊಳ್ಬೋದು. ಅದನ್ನೆಲ್ಲ ಒಟ್ಟು ಮಾಡಿ ಇನ್ನು ಈಗ ನಾವು ಆಗಲೇ ರೆಡಿ ಮಾಡಿದ ಈ ಹುಳಿಯ ನೀರು ಹಾಕಿ ಇಟ್ಟಂಥ ಪಾತ್ರೆ ಅದಕ್ಕೆ ಹಾಕಿಕೊಂಡು ಮಿಕ್ಸ್ ಮಾಡಿದರೆ ಆಯ್ತು. ಈಗ ಮಿಕ್ಸ್ ಮಾಡಿದರೆ ಊಟಕ್ಕೆ badane gojju ರೆಡಿ, ಸುಟ್ಟಾಕಿದಂಥ badane kayi gojju. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ. Thank you.